ಅವರು ಹನ್ನೆರಡು ವರ್ಷ ನಿರಂತರವಾಗಿ ಸೇವೆ ಮಾಡಿ ನನಗೆ ಜ್ಞಾನಪ್ರದನಾದ ಮಗ ನನ್ನ ಮನೆಯಲ್ಲೇ ಹುಟ್ಟಬೇಕು ಅಂದರು. ನಾವಿವತ್ತು ಪುರಂದರದಾಸರು ಹುಟ್ಟಬೇಕು, ಮಹಾನುಭಾವರು ಹುಟ್ಟಬೇಕು, ಆದರೆ ನಮ್ಮ ಮನೆಯಲ್ಲ ಪಕ್ಕದ ಮನೆಯಲ್ಲಿ ಅಂತ ಬಯಸುವವರು ಇವತ್ತು. ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಒಂದು ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನೇರ ಗ್ರಂಥದ ಮುಂದೆಯೇ ಕೂಡಬೇಕಿದೆ. ಎಲ್ಲರೂ ಅಂದುಕೊಳ್ಳುವ ಹಾಗೆ ಪಂಡಿತಾಚಾರ್ಯರನ್ನು ಬಹಳ ಗೌರವದಿಂದೇನೂ ನಡೆಸ್ಕೊಳ್ಳಿಲ್ಲ ಮಧ್ವಮತಾನುಯಾಯಿಗಳು. ಅವರ ನೆನಪೇ ಇಲ್ಲದಂತೆ ಬದುಕ್ತಾ ಇದ್ದಾರೆ. ಓಂ ತತ್ಸತ್. ರಾಮಾನುಜಿಯ ಸಾಹಿತ್ಯದಲ್ಲಿ ನಾನು ಬಹಳ ಓದಿಕೊಂಡದ್ದು, ಮೆಚ್ಚಿಕೊಂಡದ್ದು ರಾಮಾನುಜರನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ವೇದಾಂತ ದೇಶಿಕರನ್ನು, ಆ ವೇದಾಂತ ದೇಶಿಕರ ಪ್ರತಿರೂಪದಂತೆ ಬಂದಿರುವ ಸ್ವಾಮಿಗಳನ್ನು ನಮಸ್ಕರಿಸುತ್ತಾ, ಹಾಗೆಯೇ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಅವರನ್ನು ನಮಸ್ಕರಿಸುತ್ತಾ, ಹಾಗೆ ಗುರುರಾಜ ಖರ್ಜಿಗೆ ಅವರು, ಆಮೇಲೆ ಈಗ ತಾನೇ ಮಹಾಭಾರತದ ಬಗ್ಗೆ ಬಹಳ ಕೆಲಸ ಮಾಡ್ತಾ ಇರುವ ಮಣಿತೋಬಾಯ್ ಯೂನಿವರ್ಸಿಟಿಯಲ್ಲಿ ಇರುವ ರಮೇಶ್ ಅವರು, ಅವರೆಲ್ಲರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮುಂದೆ ಇರುವ, ವೇದಿಕೆಯ ಹಿಂದೆ ಇರುವ ಎಲ್ಲ ಗಣ್ಯರನ್ನು ನಮಸ್ಕರಿಸಿ ಈ ವಿಷಯದ ಬಗ್ಗೆ ಮಾತನಾಡ್ತೇನೆ. ವಸ್ತುತಃ ಪಬ್ಲಿಕ್ ಸ್ಪೀಕಿಂಗ್ ಸ್ಕಿಲ್ ಏನಿಲ್ಲ ನನಗೆ, ಹೀಗಾಗಿ ಏನಾದರೂ ತಪ್ಪಿದರೆ ನೀವು ವೀಣಕ್ಕ ಅನ್ಭವಿಬೇಕು. ನಾನು ಹೇಳಿದೆ ಅವರಿಗೆ, ನಂಗೆ ಮಾತನಾಡ್ಲಿಕ್ಕೆ ಬರೋಲ್ಲ ಅಂತ. ಇಲ್ಲ ಇಲ್ಲ ಮಾತನಾಡಬೇಕು ಅಂತ ಹೇಳಿದ್ರು. ಹೀಗಾಗಿ ಪಂಡಿತಾಚಾರ್ಯರು ಅಂತ ಹೇಳಿದರೆ ನಾಲ್ಕು ಜನ ಒಟ್ಟು. ಒಂದು ತ್ರಿವಿಕ್ರಮ ಪಂಡಿತಾಚಾರ್ಯರು, ಇನ್ನೊಂದು ನಾರಾಯಣ ಪಂಡಿತಾಚಾರ್ಯರು, ವಾಮನ ಪಂಡಿತಾಚಾರ್ಯರು, ಮತ್ತು ಆಚಾರ್ಯರ ಲೈಬ್ರರಿಯನ್ನಾಗಿದ್ದ ಶಂಕರ ಪಂಡಿತಾಚಾರ್ಯರು. ನಾಲ್ಕು ಜನ ಪಂಡಿತಾಚಾರ್ಯರು. ಅವರ ಗ್ರಂಥಗಳಲ್ಲಿ ನಮ್ಮ ಗುರುಗಳು ಅಂದರೆ ಬನ್ನಂಜೆ ಗೋವಿಂದಾಚಾರ್ಯರು, ಇನ್ನು ನನ್ನ ಗುರುಗಳು ಅಂತ ಹೇಳಲಿಕ್ಕೆ ಶುರು ಮಾಡ್ತೇನೆ. ನನ್ನ ಗುರುಗಳು ಇಡೀ ಜೀವನವನ್ನು ಸವೆಸಿದ್ದಾರೆ. ಅವರು ಎಲ್ಲರಿಗೂ ಹೇಳ್ತಾ ಇದ್ದದ್ದು ಅದನ್ನು, ಮಧ್ವಾಚಾರ್ಯರೇ ಮೆಚ್ಚಿದ ಗ್ರಂಥಕಾರರು ತ್ರಿವಿಕ್ರಮ ಪಂಡಿತರು, ಅವರ ತತ್ವಪ್ರದೀಪವನ್ನು ನೀವು ಓದಬೇಕು ಅಂತ. ಹೀಗಾಗಿ ಆ ದಿಸೆಯಲ್ಲಿ ಅವರು ಬಹಳ ಪ್ರಯತ್ನ ಪಟ್ಟರು. ಪಾಠ ಮಾಡಿದ್ದಾರೆ, ಒಂದೇ ಬಾರಿ ಪಾಠ ಮಾಡಿದ್ದಾರೆ ತತ್ವ ಪ್ರದೀಪವನ್ನು. ಬರೆಯುವಾಗ ಒಂದು ಪಾದ ವ್ಯಾಖ್ಯಾನ ಬರೆದಿದ್ದಾರೆ, ಇನ್ನು ಹದಿನೈದು ಪಾದಗಳಿಗೆ ವ್ಯಾಖ್ಯಾನ ಬರೆಯಬೇಕಿತ್ತು.
ನಮ್ಮ ದುರ್ದೈವದಿಂದ ಅದು ಸಾಧ್ಯ ಆಗಲಿಲ್ಲ. ಇನ್ನು ನಾರಾಯಣ ಪಂಡಿತರ ಮಧ್ವವಿಜಯ ಸಂಗ್ರಹ ರಾಮಾಯಣಕ್ಕೆ ಬಹಳ ವಿಸ್ತಾರವಾದ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಉಳಿದದ್ದು ಶುಭೋದಯ, ನಯಚಂದ್ರಿಕೆ ಮೊದಲಾದ ಗ್ರಂಥಗಳನ್ನು ಮುಟ್ಲಿಕ್ಕಾಗಲಿಲ್ಲ, ಪಾರಿಜಾತಹರಣ ಮೊದಲಾದವುಗಳು. ಶಂಕರ ಪಂಡಿತರದ್ದು ಅನುವ್ಯಾಖ್ಯಾನ ಸಂಬಂಧ ದೀಪಿಕಾ ಅಂತ ಒಂದು ಗ್ರಂಥ ಇತ್ತು. ಅದನ್ನು ನನ್ನ ಹತ್ತಿರ ಲಿಪ್ಯಂತರ ಮಾಡಿಸಿದರು. ಅದರ ಮೇಲೆ ಅವರ ಲೇಖನ, ಅವರ ವ್ಯಾಖ್ಯಾನ ನಮಗೆ ಕಾಣೋದಿಲ್ಲ. ಇನ್ನು ವಾಮನ ಪಂಡಿತರದ್ದು ಆರು ಉಪನಿಷತ್ತುಗಳಿಗೆ ಗುರುಗಳ ಟೀಕೆ ಇದೆ, ಟಿಪ್ಪಣಿ ಅಂತ ಹೇಳಬಹುದು. ಹಾಗೆ ಆನಂದಮಾಲಾ ಅಂತ ಹೇಳಿ ಒಂದು ಗ್ರಂಥ ಇದೆ, ಸರ್ವಶಾಸ್ತ್ರಾರ್ಥ ಸಂಗ್ರಹಕ್ಕೆ ಬರೆದ ವ್ಯಾಖ್ಯಾನ. ಅದಕ್ಕೆ ವಿಸ್ತಾರವಾದ ಟಿಪ್ಪಣಿಯನ್ನು ಗುರುಗಳು ಬರೆದಿದ್ದಾರೆ. ಹೀಗೆ ಪಂಡಿತಾಚಾರ್ಯರ ಸುತ್ತ ಏನೇನಿದೆ ಹೆಚ್ಚಿನದ್ದನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಅಂತಹ ಪಂಡಿತಾಚಾರ್ಯರ ಮತ್ತು ಗೋವಿಂದ ಪಂಡಿತಾಚಾರ್ಯರ ಸಂಬಂಧದ ಬಗ್ಗೆ ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ಮಾತನಾಡ್ತೇನೆ. ತ್ರಿವಿಕ್ರಮ ಪಂಡಿತಾಚಾರ್ಯರು ಮತ್ತು ನಾರಾಯಣ ಪಂಡಿತಾಚಾರ್ಯರು ಅಂತ ಹೇಳಿದ ಕೂಡಲೇ ನಮಗೆ ಇವತ್ತು ಮೂಡುವ ಕಲ್ಪನೆಯೇ ಬೇರೆ. ಯಾಕೆಂದರೆ ನಾವು ಸಾಮಾಜಿಕ ಜಾಲತಾಣದಿಂದ ಪ್ರಭಾವಿತರಾದವರು. ನಮಗೆ ಅವರು ತೀರಾ ಕಟುವಾಗಿ ಬರೆದವರು ಅಂತ ಕಾಣಿಸುತ್ತೆ. ಆದರೆ ಒಂದು ಕಾಲದಲ್ಲಿ ಅವರು ಬಂಡಾಯ ಎದ್ದವರು ಅನ್ನೋದನ್ನು ನೆನಪಿಡಬೇಕು. ಒಂದು ಕಾಲದಲ್ಲಿ ಬಂಡಾಯ ಎದ್ದವರು ಇನ್ನೊಂದು ಕಾಲದಲ್ಲಿ ಫೆನೆಟಿಕ್ ಆಗಿ ಕಾಣ್ತಾರೆ ಅನ್ನೋದು ವಿಧಿವಿಲಾಸ. ಅಥವಾ ಪಾವೆಮ್ಮವ್ರ ಭಾಷೆಯಲ್ಲಿ ಹೇಳೋದಾದರೆ ಕಾಲರಾಯನ ಕುಟಿಲತನ. ವಸ್ತುತಃ ಅವರು ಅವತ್ತಿನ ಕಾಲದಲ್ಲಿ ಎತ್ತಿದ ಪ್ರಶ್ನೆಗಳಿಗೆ ಅವ್ರಿಗೆ ಉತ್ತರ ಸಿಕ್ಕಿರಲಿಲ್ಲ. ಹೀಗಾಗಿ ಬಂಡಾಯ ಹೇಳೋದು ಎರಡು ಮೂರು ರೀತಿ. ಒಂದು, ಕೀರ್ತಿಗಾಗಿ, ಪ್ರತಿಷ್ಠೆಗಾಗಿ, ಯಾವುದೋ ಒಂದು ಲಾಭಕ್ಕಾಗಿ ಬಂಡಾಯ ಹೇಳೋದು ನಮಗೆ ಇವತ್ತು ನೋಡಿ ಗೊತ್ತಿರೋದು. ಆದರೆ ಅವತ್ತಿನ ಕಾಲದಲ್ಲಿ ನನ್ನ ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ ಅಂತನೂ ಬಂಡಾಯ ಹೇಳ್ತಾ ಇದ್ರು. ಆ ತರಹದವರ ಸರಮಾಲೆಯನ್ನು ನಾವು ಅವತ್ತಿನ ಕಾಲದಲ್ಲಿ ಕಾಣುತ್ತೇವೆ. ಅಚ್ಯುತ ಪ್ರಜ್ಞರ ತಂದೆ ಒಬ್ಬರು, ಅಚ್ಯುತ ಪ್ರಜ್ಞರ ಗುರುಗಳೊಬ್ಬರು ಇದ್ದರು. ಅವರು ಹೇಳಿದ್ರು, ನನಗಿದು ತೃಪ್ತಿ ಆಗ್ತಾ ಇಲ್ಲ, ಇಷ್ಟು ವರ್ಷಗಳ ಕಾಲ ಸಾಧನೆ ಮಾಡಿದರೂ ಉತ್ತರ ಸಿಗ್ತಾ ಇಲ್ಲ, ಹೀಗಾಗಿ ನೀನು ಶುದ್ಧವಾದ ಜ್ಞಾನಕ್ಕಾಗಿ ದೇವರನ್ನು ನಿರಂತರವಾಗಿ ಭಜಿಸು ಅಂತ. ಇದೇ ತ್ರಿವಿಕ್ರಮ ಪಂಡಿತರ ತಂದೆ ಸುಬ್ರಹ್ಮಣ್ಯ ಪಂಡಿತರು ಅಂತ ಅವರು ಭಜ ದೇವಂ ವಸುದೇವ ಸೂನುಮೇವ ಅಂತ. ನೀನು ನಿರಂತರವಾಗಿ ದೇವರನ್ನು ಭಜಿಸು. ಯಾಕೆ ಅಂದರೆ ನಮಗೆ ಈಗ ಇರುವ ಗ್ರಂಥ, ಈಗ ಇರುವ ವ್ಯಾಖ್ಯಾನ ನಮಗೆ ತೃಪ್ತಿ ನೀಡ್ತಾ ಇಲ್ಲ ಅಂತ ಹೇಳಿದ್ರು. ಹೀಗಾಗಿ ಆ ಕಾಲದಲ್ಲಿ ಬಹಳಷ್ಟು ಜನ, ಸ್ವಯಂ ಮಧ್ವರ ತಂದೆ ಅವರು ಹನ್ನೆರಡು ವರ್ಷ ನಿರಂತರವಾಗಿ ಸೇವೆ ಮಾಡಿ ನನಗೆ ಜ್ಞಾನಪ್ರದನಾದ ಮಗ ನನ್ನ ಮನೆಯಲ್ಲೇ ಹುಟ್ಟಬೇಕು ಅಂದರು. ನಾವಿವತ್ತು ಪುರಂದರದಾಸರು ಹುಟ್ಟಬೇಕು, ಮಹಾನುಭಾವರು ಹುಟ್ಟಬೇಕು, ಆದರೆ ನಮ್ಮ ಮನೆಯಲ್ಲ, ಪಕ್ಕದ ಮನೆಯಲ್ಲಿ ಅಂತ ಬಯಸುವವರು ಇವತ್ತು. ಆದರೆ ನನಗೆ ಜ್ಞಾನ ನನ್ನ ಮಗನಿಂದಲೇ ಸಿಗಬೇಕು ಅಂತ ಹೇಳಿ ಅವತ್ತಿನ ಕಾಲದಲ್ಲಿ ಹನ್ನೆರಡು ವರ್ಷ ಕಾಲ ನಿರಂತರವಾಗಿ ಸೇವೆ ಮಾಡಿದವರು ನಾರಾಯಣ ನಡಿಲ್ಲಾಯರು. ಹೀಗಾಗಿ ಅವತ್ತು ಕೇವಲ ಜ್ಞಾನದ ತೃಪ್ತಿಗಾಗಿ ಅವರು ಬರೆದದ್ದು ಬಂದದ್ದು. ಆಮೇಲೆ ಬರೆಯುವಾಗ ಮತೀಯರ ದೋಷ ಮತ್ತೆ ಮತದ ದೋಷ ಎರಡೂ ಕೂಡ ಸೇರಿ ಬರುತ್ತೆ ಬಿಡಿ. ಮತೀಯರ ದೋಷ ಮತ್ತೆ ಮತದ ದೋಷ. ನಾವು ಇವತ್ತು ಹೆಚ್ಚಿನ ಬಂಡಾಯ ಹೇಳುವವರು ಮತೀಯರ ದೋಷದಿಂದ ಬಂಡಾಯ ಹೇಳೋದನ್ನು ನೋಡಿದ್ದೇವೆ. ಆದರೆ ಮತದ ದೋಷವನ್ನು ಮನಗಂಡು ಅಥವಾ ಹಾಗೆ ಅನ್ನಿಸಿ ಅವರು ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟವರನ್ನು ನೋಡಿದ್ದು ಕಡಿಮೆ. ಪ್ರಾಯ ಇದೇ ಗುಣ ನಮ್ಮ ಗುರುಗಳಿಗೆ ತ್ರಿವಿಕ್ರಮ ಪಂಡಿತರಲ್ಲಿ ಇಷ್ಟ ಆಗಿದೆಯೋ ಏನೋ. ಅವರು ಕೂಡ ಪರಿಸರದ ವಿರುದ್ಧ ಹೋರಾಡಿದವರು. ಪರಿಸರದ ವಿರುದ್ಧ ಹೋರಾಡಿದವರು. ನನಗೆ ಈಗ ಇರುವಂತಹ ಉತ್ತರ ಸರಿಯಾಗ್ತಾ ಇಲ್ಲ, ಈಗ ಇರುವಂತಹ ಗ್ರಂಥದ ಪರಿವೇಶಗಳು ತೃಪ್ತಿ ನೀಡ್ತಾ ಇಲ್ಲ, ಬೇರೆ ಅರ್ಥವನ್ನು ಕಾಣಬೇಕು, ಯಾಕೆ ಅಂತಂದರೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ ಅಂತ ಹೇಳಿ. ಅದರಿಂದಲೇನೆ ಅವರಿಗೆ ತ್ರಿವಿಕ್ರಮ ಪಂಡಿತರು ಇಷ್ಟ ಆದರೋ ಏನು. ಆದರೆ ಅವರು ಓದ್ತಾ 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 ಮತ್ತೆ ಮರಳಿ ಬಂದರು. ನಾನು ಆಚಾರ್ಯರನ್ನ ವ್ಯಾಖ್ಯಾನರಹಿತವಾಗಿ ನೋಡಬೇಕು ಅಂತ. ಹಾಗೆ ಹೊಳೆನರಸೀಪುರದ ಸಚ್ಚಿದಾನಂದೇಂದ್ರ ಸ್ವಾಮಿಗಳು ಕೂಡ ಅದೇ ರೀತಿಯ ಕನ್ಕ್ಲೂಷನ್ಗೆ ಬಂದಿದ್ರು. ನಾನು ವ್ಯಾಖ್ಯಾನಗಳ ಕನ್ನಡಕದಲ್ಲಿ ಶಂಕರರನ್ನು ನೋಡೋದಿಲ್ಲ ಅಂತ ಹೇಳಿ.
ಅವರೊಂದು ಗ್ರಂಥ ಕೂಡ ಬರೆದಿದ್ದಾರೆ, ಶುದ್ಧಾದ್ವೈತ ಪ್ರಕ್ರಿಯಾ ಭಾಸ್ಕರ ಅಂತ. ಯಾವ ವ್ಯಾಖ್ಯಾನಗಳಿರದೆ ನಾವು ಹೇಗೆ ಶಂಕರರನ್ನು ಅರ್ಥೈಸಬಹುದು ಅಂತ. ಹೀಗಾಗಿ ಆಯಾ ಮತಗಳಲ್ಲಿ ಆ ಥರದ್ದೊಂದು ರೆವಲ್ಯೂಷನ್ ಆಗಿದೆ. ಆ ರೀತಿ ಮಧ್ವರ ತತ್ವಶಾಸ್ತ್ರದ ಪರಂಪರೆಯಲ್ಲಿ ಬಂದವರಲ್ಲಿ ನಮ್ಮ ಗುರುಗಳು ಒಬ್ಬರು. ಇಲ್ಲ, ನಾವು ಇದನ್ನು ಬೇರೆ ತರಹ ನೋಡಬೇಕಾಗಿದೆ ಅಂತ ಅವರು ವ್ಯಾಖ್ಯಾನ ಮಾಡಿದ್ದೇ ಹೊಸ ರೀತಿಯಿಂದ. ಅದರಿಂದ ತ್ರಿವಿಕ್ರಮ ಪಂಡಿತರ ಮತ್ತು ನಾರಾಯಣ ಪಂಡಿತರ ಗ್ರಂಥವನ್ನ ಆಸ್ಥೆಯಿಂದ ನಿದ್ದೆಗೆಟ್ಟು ಅವರು ಅದನ್ನು ಅಧ್ಯಯನ ಮಾಡಿ, ಎಲ್ಲವನ್ನ ಅಧ್ಯಯನ ಮಾಡಿ ಬರೆದಿದ್ದಾರೆ. ಪಂಡಿತಾಚಾರ್ಯರಷ್ಟು ವೇದವನ್ನು ಯಾರೂ ಕೂಡ ವ್ಯಾಖ್ಯಾನ ಮಾಡಲೇ ಇಲ್ಲ, ಅಷ್ಟು ವ್ಯಾಖ್ಯಾನ ಮಾಡಿದ್ದಾರೆ. ಬಹಳ ವೇದ ಮಂತ್ರಗಳನ್ನು ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ಇವತ್ತು ನಮಗೆ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ಕಿನಲ್ಲಿ ಯಾವುದೋ ಒಂದು ಮುಖ ಮಾತ್ರ ನೋಡ್ತಾ ಇದ್ದೇವೆ. ಯೂಟ್ಯೂಬಿನ ಮುಖಾಂತರ ಬರುವಂತಹ ವಿಚಾರಗಳನ್ನು ನೋಡುವ ಮೊದಲು ಸಮಗ್ರವಾಗಿ ನೋಡಬೇಕು ಅಂತ ಹೇಳಿ ಆ ಗ್ರಂಥಕಾರರ ಎದುರುಗಡೆಯೇ ಕೂತ್ಕೊಳ್ಳೋದು ಬಹಳ ಒಳ್ಳೆಯದು. ನಾನು ಫ್ರಾಂಜ್ ಕಾಫ್ಕಾನ ದೊಡ್ಡ ಅಭಿಮಾನಿ. ಪ್ರತಿ ವರ್ಷ ಅವನ ಸಮಗ್ರ ಕೃತಿಯನ್ನು ಓದ್ತಾ ಇರ್ತೇನೆ. ನನಗೆ ಒಮ್ಮೆ ನನ್ನ ಹೆಂಡತಿ ಹೇಳಿದ್ಲು, ಇದೊಂದು ಕಥೆ ಗೊತ್ತಾ ನಿಮಗೆ, ನೀವು ಬಹಳ ಅವನನ್ನು ಕೋಟ್ ಮಾಡ್ತಾ ಇರ್ತೀರಾ, ಅದು ಸಾಮಾಜಿಕ ಜಾಲತಾಣದಲ್ಲಿ ಅದೊಂದು ಕಥೆ ಅಂತ ಇದೆ, the doll and the girl ಅಂತ. ನನಗೆ ಆಶ್ಚರ್ಯ ಆಯಿತು, ಇದು ನಾನು ಕೇಳೇ ಇಲ್ಲ, ನೋಡ್ತೇನೆ ಅಂತ. ನೋಡ್ತಾ ಇದ್ದ ಹಾಗೆ ಗೊತ್ತಾಯಿತು ಇದು ಅವಂದು ಅಲ್ವೇ ಅಲ್ಲ ಇದು ಅಂತ. ಆದರೆ ಇವತ್ತು ಅದ್ರ ಬಗ್ಗೆನೇ ಬಹಳ ಇದೆ, ವಿಮರ್ಶೆಗಳು ಕೆಳಗಡೆ ಬಂದಾಗಿದೆ, ಅದು ಅವನ ಕೃತಿಯೇ ಅಲ್ಲ ಮೂಲಭೂತವಾಗಿ. ಅದೇ ರೀತಿ ಎಚ್ಚರ ನಾವು ಎಲ್ಲದರಲ್ಲಿಯೂ ವಹಿಸಬೇಕಾಗಿದೆ. ಇವತ್ತು ನಾವು ಯೂಟ್ಯೂಬಿನ ಮೂಲಕವೋ ಒಂದು ಫೇಸ್ಬುಕ್ಕಿನ ಮೂಲಕವೋ ಏನು ಕೇಳ್ತೇವೆ ಅದನ್ನು ನಾವು ಪಕ್ಕದಲ್ಲಿಟ್ಟು ಅದು ಯೋಗ್ಯವಾದರೆ ತಗೊಳ್ಳೋಣ ಅಂತ ಹೇಳಿ ಓದಬೇಕಿರತ್ತೆ. ಒಂದು ಉದಾಹರಣೆ ಹೇಳ್ತೇನೆ. ಯಾರೋ ಒಬ್ರು ಹೇಳ್ತಾ ಇದ್ರು, ಅವ್ರು ಕೇಳಿದ್ದಂತೆ, ಪರಿಷೇಕ ಮಾಡುವಾಗ ಇರುವೆ ಬರಬಾರದು ಅಂತ ಹೇಳಿ ಸುತ್ತಲೂ ಏನು ಪ ನೀರು ಹಾಕ್ತಾರೆ ಅಂತ. ವಸ್ತುತಃ ಮಂತ್ರ ಏನಿದೆ, ಸತ್ಯಂತ್ವಾ ಋತೇನ ಪರಿಶಿಂಚಾಮಿ ಅಂತ. ಋತ ಅಂದರೆ ಯಥಾರ್ಥ ಜ್ಞಾನ. ಯಥಾರ್ಥ ಜ್ಞಾನಕ್ಕಾಗಿ ನಾನು ಸತ್ಯವನ್ನು ಬಳಸುತ್ತೇನೆ, ಅಥವಾ ಸತ್ಯೇನ ಸರಿಯಾಗಿ ದುಡಿದು ಬಂದದ್ದರಿಂದ. ಯಾಕೆಂದರೆ ಋತಂ ಯಥಾರ್ಥ ವಿಜ್ಞಾನಂ ಸತ್ಯಂ ತತ್ಪೂರ್ವಿಕಾಕೃತಿ ಅಂತ. ಋತಂತ್ವಾ ಸತ್ಯೇನ ಪರಿಶಿಂಚಾಮಿ, ನನ್ನ ಒಳ್ಳೆಯ ದುಡಿಮೆಯಿಂದ ಋತಂ ಒಳ್ಳೆಯ ಅರಿವಿಗಾಗಿ ಸುತ್ತು ಕಟ್ಟುತ್ತೇನೆ ಅಂತ. ವಸ್ತುತಃ ಯಜ್ಞದಲ್ಲಿ ಅದನ್ನು ಪ್ರೋಕ್ಷಣ ಅಂತ ಕರಿತಾ ಇದ್ರು. ಆ ದೊಡ್ಡ ಯಜ್ಞವಿಧಿಯ ಪುಟ್ಟ ಒಂದು ಮಾಡೆಲ್ ಯಾವುದು ಅಂತಂದ್ರೆ ಈ ಪರಿಷೇಕ ಅಂತನ್ನುವ ಕ್ರಮ. ಚಕ್ಷುರ್ಹೋಮ ಅಂತ ಹೇಳ್ತೇವೆ, ಅದರ ಕ್ರಮ ಎರಡು ಬಾರಿ ಅಭಿಘಾರವನ್ನು ಮಾಡುವುದು, ಹೀಗೆಲ್ಲ. ಅದು ಅಲ್ಲಿ ಆ ಮಂತ್ರವನ್ನ ನೋಡಿದ್ರೇನೆ ಬಹಳ ಸಹಜವಾಗಿ ಇದೆ. ಆದರೆ ನಾವು ಇದನ್ನ ಅಂತಿಮ ಸತ್ಯ ಅಂತ ಅಂದುಕೊಂಡ್ರೆ ಗತಿ ಏನು? ಸತ್ಯದಿಂದ ನಾವು ವಂಚಿತರಾಗ್ತೇವೆ ಅಷ್ಟೇ. ಉಪನಿಷತ್ತು ಹೇಳುತ್ತಲ್ಲ, ಇಹ ಚೇದ ವೇದೀದಥ ಸತ್ಯಮಸ್ತಿ ನ ಚೇದಿಹಾವೇದೀನ್ ಮಹತೀ ವಿನಷ್ಟಿ. ಸತ್ಯವನ್ನು ತಿಳಿದರೆ ನಮಗೆ ಲಾಭ, ಸತ್ಯಕ್ಕಲ್ಲ. ಸತ್ಯವನ್ನು ತಿಳಿಯದಿದ್ದರೆ ನಮಗೆ ನಷ್ಟ, ಸತ್ಯಕ್ಕಲ್ಲ ಅಂತ. ಹೀಗಾಗಿ ಇವತ್ತು ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ, ಒಂದು ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನೇರ ಗ್ರಂಥದ ಮುಂದೆಯೇ ಕೂಡಬೇಕಿದೆ. ಇದು ಎಲ್ಲ ಬಂಡಾಯದವರಿಗೆ ಕಾಡುವಂತಹ ಸಮಸ್ಯೆ. ಅವ್ರ ಕಾಲದಲ್ಲಿಯೂ ಅವ್ರಿಗೆ ಗೌರವ ಇರೋದಿಲ್ಲ, ಮುಂದಿನ ಕಾಲದಲ್ಲಿ ಅವರು ಉಪೇಕ್ಷಿತರಾಗ್ತಾರೆ. ಪಂಡಿತಾಚಾರ್ಯರ ಮಾತು ಅಷ್ಟೇ. ಎಲ್ಲರೂ ಅಂದುಕೊಳ್ಳುವ ಹಾಗೆ ಪಂಡಿತಾಚಾರ್ಯರನ್ನು ಬಹಳ ಗೌರವದಿಂದೇನೂ ನಡೆಸ್ಕೊಳ್ಳಿಲ್ಲ ಮಧ್ವಮತಾನುಯಾಯಿಗಳು. ಅವರ ನೆನಪೇ ಇಲ್ಲದಂತೆ ಬದುಕ್ತಾ ಇದ್ದಾರೆ. ಅವರದ್ದು ಒಂದು ವಾಯುಸ್ತುತಿ. ವಾಯುಸ್ತುತಿ ಅಂದರೆ ಇವತ್ತು ಬೈಗುಳಗಳ ಸರಮಾಲೆ ಅಂತ ಬಹಳ ಜನ ಅಂದ್ಕೊಂಡಿದ್ದಾರೆ. ಅಲ್ಲ, ವಾಯುಸ್ತುತಿ ಉಪನಿಷತ್ತಿನಲ್ಲಿ ವೇದಗಳಲ್ಲಿ ಬಂದ ಪ್ರಾಣನ ಮಹಿಮೆಯ ಸಂಕಲನ ಅಷ್ಟೇ. ಮಾತರಮ್ಮೇ ಮಾತರಿಶ್ವನ್ನಂತ ಶುರು ಆದರೆ ಅದು ನಿಮಗೆ ಉಪನಿಷತ್ತಿನಲ್ಲಿ ಪ್ರಾಣೋ ಮಾತಾ ಪ್ರಾಣಪಿತಾ ಪ್ರಾಣೋ ಬಂಧು ಅಂತ ಅನ್ನುವಂತಹ ಒಂದು ಉದ್ದ ಪಂಕ್ತಿಯನ್ನ ಮಾತರ್ಮೇ ಮಾತರಿಶ್ವನ್ನ ಪಿತರತುಲ ಗುರೋ ಭ್ರಾತರಿಷ್ಟಾಪ್ತ ಬಂಧೋ ಅಂತ ಅನುವಾದ ಮಾಡಿರೋದು ಲೌಕಿಕ ಸಂಸ್ಕೃತದಲ್ಲಿ ಅಷ್ಟೇ.
ಸಂಗ್ರಹ ರಾಮಾಯಣದಂತಹ ಕೃತಿ ಅದನ್ನೆಲ್ಲ ಕೊಟ್ಟಿದ್ದಾರೆ. ಆದರೆ ನಮಗೆ ಇದೆರಡು ಮಾತ್ರ. ಕೇವಲ ಪಂಡಿತಾಚಾರ್ಯರನ್ನು ಹೊರಗಡೆಯಿಂದ ನೋಡುವವರಿಗೆ ಮಾತ್ರ ಅಲ್ಲ, ಮಾಧ್ವರಲ್ಲಿಯೂ ಅವರನ್ನು ಪೂರ್ತಿಯಾಗಿ ಯಾರೂ ಓದಲಿಲ್ಲ. ಅಂಥಲ್ಲಿ ನಮ್ಮ ಗುರುಗಳಿಗೆ ವಿಶಿಷ್ಟವಾದ ಆಸಕ್ತಿ ಮೂಡಿತು. ಯಾಕೆ ಅಂದರೆ ಅವರಿಗೆ ಅದು ಪೂರ್ವಜನ್ಮದ ಸೆಳೆತ ಅಂತ ಅವ್ರು ಹೇಳೋದು. ಒಂದು ಕಡೆ ಏಕಾದಶ ಸ್ಕಂಧದಲ್ಲಿ ಕೃಷ್ಣನ ಗೀತೆ ಏಕಾದಶ ಸ್ಕಂಧದಲ್ಲಿ ಅಂದರೆ ನೂರ ನಾಲ್ಕನೆಯ ವರ್ಷದಲ್ಲಿ ಹೇಳಿದ್ದು. ಕೃಷ್ಣ ಮೂರು ಬಾರಿ ಗೀತೆಯನ್ನು ಹೇಳಿದ್ದಾನೆ. ಒಂದು ಅವನ ಎಪ್ಪತ್ತನೇ ವಯಸ್ಸು ಆರನೇ ತಿಂಗಳಲ್ಲಿ, ಇನ್ನೊಂದು ಅವನ ಎಪ್ಪತ್ತ ಎರಡನೇ ವಯಸ್ಸಿನಲ್ಲಿ, ಎಪ್ಪತ್ತ ಒಂದು ಅಂತ ಇಟ್ಕೊಳ್ಳಿ, ಎಪ್ಪತ್ತ ಒಂದನೇ ವಯಸ್ಸಿನಲ್ಲಿ ಅದು ಹೇಳಿದ್ದು ಅನುಗೀತೆ ಅಂತಾಯಿತು. ಆಮೇಲೆ ಯುದ್ಧ ಆದಮೇಲೆ ಇಪ್ಪತ್ತೇಳು ವರ್ಷ ಆದಮೇಲೆ ಒಂದು ಗೀತೆಯನ್ನು ಹೇಳಿದ. ಅದು ವಿದುರ ಮತ್ತು ಮೈತ್ರೇಯರ ಸಂವಾದದ ಮೂಲಕ ಹೊರಜಗತ್ತಿಗೆ ಬಂತು. ಅಲ್ಲಿಯೂ ಕೇಳಿದ್ದಷ್ಟೇ ಹೇಳಿದ್ದಾರೆ ಅಂತ. ಆಮೇಲೆ ಅವನ ನೂರ ನಾಲ್ಕನೇ ವರ್ಷ ಆರನೇ ತಿಂಗಳಲ್ಲಿ ಉದ್ಧವನಿಗೆ ಎರಡನೇ ಬಾರಿ ಹೇಳಿದ ಗೀತೆ ನಮಗಿವತ್ತು ಇದೆ. ಅಲ್ಲಿ ಒಂದು ಪ್ರಶ್ನೆ ಒಂದು ಉತ್ತರ ಅನ್ನುವ ಒಂದು ಧಾಟಿಯಲ್ಲಿ ಸುಖ ಅಂದರೆ ಏನು? ಸುಖಂ ದುಃಖಾತ್ಯಯಾತ್ ಸುಖಂ ಅಂತ ಇದೆ ಈಗಿನ ಪಾಠ. ನಮ್ಮ ಗುರುಗಳು ಹೇಳ್ತಾ ಇದ್ರು, ನನಗೆ ಬಲವಾಗಿ ಅನ್ನಿಸ್ತಾ ಇದೆ ಸುಖ ದುಃಖಾತ್ಯಯಾತ್ ಸುಖಂ ಅಂತ. ಸುಖ ಅಂದ್ರೆ ಏನು? ಸುಖ ದುಃಖಗಳನ್ನು ಮೀರುವುದೇ ಸುಖ. ಇದು ನನಗೆ ಉತ್ಕಟವಾಗಿ ಅನ್ನಿಸ್ತಾ ಇರುವ ಪಾಠ ಅಂತ ಹೇಳ್ತಾ ಇದ್ರು. ಆ ರೀತಿ ನನಗೆ ಆಶ್ಚರ್ಯ ಆಗೋದೇನು ಅಂದರೆ, ಅವರು ಪಂಡಿತಾಚಾರ್ಯರ ಬಗ್ಗೆ ಏನು ಆ ರೀತಿ ಹೇಳಿದ್ರು, ಇನ್ನೊಂದು ಕಡೆ ಅದಿರ್ತಿತ್ತು. ಇದು ಪಂಡಿತಾಚಾರ್ಯರು ಹೇಳಿದ್ದಲ್ಲ ಇದು, ಆದರೆ ಅವರು ಹೇಳಿದ್ದು ಸಂಗ್ರಹ ರಾಮಾಯಣ ಎಡಿಟ್ ಮಾಡುವಾಗ ಎಷ್ಟೋ ಕಡೆ ವ್ಯಾಖ್ಯಾನ ಇರ್ತಾ ಇತ್ತು, ಶ್ಲೋಕಗಳಿರ್ತಿರ್ಲಿಲ್ಲ. ವ್ಯಾಖ್ಯಾನಕ್ಕೆ ಅನುಗುಣವಾಗಿ ಶ್ಲೋಕಗಳನ್ನು ಕಟ್ಟಿ ಅವರು ಹೇಳಿದ್ದಾಗ ಮುಂದೆ ಅದೊಂದು ಸಾರಸ್ವತ ಸಾಹಸ, ಅದು ಮುಂದೆ ವ್ಯಾಖ್ಯಾನ ಇದು ಶ್ಲೋಕಬದ್ಧವಾದ ಪಾಠ ಸಿಕ್ಕಾಗ ಹಾಗೇ ಇರ್ತಾ ಇತ್ತು. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ನನಗೆ ಮಧ್ವಾಚಾರ್ಯರ ಧ್ವನಿ ಕೇಳಿದ ನೆನಪಿದೆ, ಭಾಷ್ಯಗಳನ್ನೆಲ್ಲ ಕೇಳಿದ ನೆನಪಿದೆ.
ನಾನು ಯಾವುದೋ ಒಬ್ಬ ಪಂಡಿತಾಚಾರ್ಯರ ಮನೆಯಲ್ಲಿ ಹುಟ್ಟಿದವನಿರಬೇಕು ಅಂತ ಹೇಳ್ತಾ ಇದ್ರು. ಅವರ ಹದಿನಾಲ್ಕು ಹಾಡುಗಳು ಅಂತ ಪಂಡಿತಾಚಾರ್ಯರ ಫ್ಯಾಮಿಲಿಯವರ ಒಂದು ಹಾಡುಗಳೇ ಹೆಚ್ಚು ಇರುವಂಥದ್ದು. ಅದರಲ್ಲಿ ಅದನ್ನು ನಮ್ಮ ಕವಿತಕ್ಕ ಹಾಡಿದ್ದಾರೆ. ಅದರಲ್ಲಿ ಒಂದು ಹಾಡು ಅವರ ಜನಿನ ಕೃತೆ ಎಂಬಂತ ತ್ರಿವಿಕ್ರಮ ಪಂಡಿತಾಚಾರ್ಯರ ಮನೆಯ ಕೆಲಸದವ ಬರೆದ ಕೃತಿ. ಅವರು ಅವರಜನಿ ಅಂತ ಹೇಳಿದರೆ ಅಲ್ಲಿ ಅವರಜನಿ ಅಂತಂದ್ರೆ ತಮ್ಮನೂ ಆಗುತ್ತಾನೆ, ಸಂಸ್ಕೃತದ ಪ್ರಕಾರ ತಮ್ಮನೂ ಆಗ್ತಾನೆ, ಕೆಲಸದವನು ಆಗ್ತಾನೆ. ಆದರೆ ಅವರು ಅವರಜನಿ ಅಂತ ಹೇಳಿದ್ರೆ ಕೆಲಸದವನು ಮಾಡಿದ್ದು ಕೃತಿ. ತ್ರಿವಿಕ್ರಮ ಪಂಡಿತಾಚಾರ್ಯರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದವನಿಗೂ ಆ ವೈದುಷ್ಯ ಇತ್ತು. ಆದರೆ ಆ ಕನ್ಕ್ಲೂಷನ್ಗೆ ಯಾವ ಮಾಹಿತಿಯು ನಮಗೆ ಫಸ್ಟ್ ಸಿಗಲಿಲ್ಲ. ಆಮೇಲೆ ನೋಡಿದಾಗ ಅವರ ಜನಿನ ಒಂದು ವ್ಯಾಖ್ಯಾನ, ಅತ್ಯಂತ ಹಳೆಯ ವ್ಯಾಖ್ಯಾನ, ಅದಷ್ಟೇ ಇತ್ತು, ಅವರ ಜನಿನ ಪರಿಚಾರಕೇಣ ಅಂತ. ಆ ತರಹದ ಎಷ್ಟು ಸಂಗತಿಗಳು ನಾನು ಹೇಳಬಲ್ಲೆ. ಒಬ್ಬ ವ್ಯಾಖ್ಯಾನಕಾರನನ್ನ ಎದುರುಗಡೆ ನೋಡುವಂತಹ ಭಾಗ್ಯ ದೇವರು ನನಗೆ ಕೊಟ್ಟಿದ್ದು. ಅದು ಪ್ರಾಚೀನಾಚೀರ್ಣ ಪುಣ್ಯೋಚ್ಚಯ ಅಂತ ಹೇಳ್ತಾರಲ್ಲ, ನಮ್ಮ ಹಿಂದಿನವರು ಮಾಡಿದ ಪುಣ್ಯ ಅಂತ. ಒಬ್ಬ ವ್ಯಾಖ್ಯಾನಕಾರನನ್ನ ಹತ್ತಿರದಿಂದ, ಒಬ್ಬ ಸೂತ್ರಕಾರನನ್ನ, ಒಬ್ಬ ಭಾಷ್ಯಕಾರನನ್ನ, ಒಬ್ಬ ಟೀಕಾಕಾರನನ್ನ, ಒಬ್ಬ ಟಿಪ್ಪಣಿಕಾರನನ್ನ ಅವನು ಹೇಗೆ ಕೆಲಸ ಮಾಡ್ತಾನೆ, ಹೇಗೆ ವಿಷಯಗಳನ್ನು ಗ್ರಹಿಸ್ತಾನೆ ಅನ್ನೋದನ್ನ ಹತ್ತಿರದಿಂದ ನೋಡುವಂತಹ ಭಾಗ್ಯ ನನಗೆ ಒದಗಿತ್ತು. ಹೀಗಾಗಿ ನಾನು ಅವರಿಬ್ಬರ ಸಂಬಂಧವನ್ನು, ತ್ರಿವಿಕ್ರಮ ಪಂಡಿತರು ಮತ್ತೆ ಗೋವಿಂದ ಪಂಡಿತಾಚಾರ್ಯರು, ಅದನ್ನು ಬಹಳ ಹತ್ತಿರದಿಂದ ನೋಡಿದೆ. ಆ ಸಂಬಂಧ ಏನು ಅಂತ ಅದನ್ನು ಮಾತನಾಡಬೇಕು ಅಂತ ಅನ್ನಿಸಿತು. ಅದಕ್ಕೆ ವೀಣಕ್ಕನಿಗೆ ಹೇಳಿದೆ, ನಾನು ಈ ವಿಚಾರದ ಬಗ್ಗೆ ಮಾತನಾಡ್ತೇನೆ, ಯಾಕೆಂದರೆ ಇದು ನಾನು ಅನುಭವಿಸಿದ್ದು, ಹತ್ತಿರದಿಂದ ನೋಡಿದ್ದು ಅದನ್ನ, ಅದರಿಂದಾಗಿ ನಾನು ಈ ವಿಚಾರ ಮಾತನಾಡ್ತೇನೆ ಅಂತ ಹೇಳಿದ್ದು. ಯಾಕೆಂದರೆ ಇದು ನನಗೆ ಪದೇ ಪದೇ ಅರ್ಥ ಆಗ್ತಾ ಇದ್ದ, ಹೊಳಿತಾ ಇದ್ದ ಅಥವಾ ಸಾಕ್ಷಾತ್ಕೃತ ಆಗ್ತಾ ಇದ್ದ ವಿಚಾರ, ಅವರಿಬ್ಬರಿಗೂ ಉತ್ಕಟವಾದ ಸಂಬಂಧ ಇದೆ ಅಂತ. ಅವರಿಗೆ ಬಹಳ ಗ್ರಂಥಗಳ ಬಗ್ಗೆ ಬರಿಬೇಕು ಅಂತ ಇತ್ತು, ಆದರೆ ಸಮಯದ ಮಿತಿ ಅವರಿಗೆ ಗೊತ್ತಿತ್ತು. ಅವ್ರು ಹೇಳ್ತಾ ಇದ್ರು, ಸಂಗ್ರಹ ರಾಮಾಯಣ ಆಗ್ತಾ ಇರುವಾಗ ನಾರಾಯಣ ಪಂಡಿತಾಚಾರ್ಯರ ಕೃತಿ ಸಂಗ್ರಹ ರಾಮಾಯಣಕ್ಕೆ ವ್ಯಾಖ್ಯಾನ ಬರಿತಾ ಇದ್ರು. ಅವಾಗ ಹೋಗ್ತಾ ಇದ್ದಾಗ ತಾತ್ಪರ್ಯ ನಿರ್ಣಯದ ಬಗ್ಗೆ ಏನೋ ಸಂದೇಹ ಇತ್ತು ಅಂತ ಒಬ್ರು ಕೇಳಲಿಕ್ಕೆ ಬಂದಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಈಗ ನಾನು ನೋಡೋದಿಲ್ಲ, ಅದನ್ನ ನೋಡಿದ್ರೆ ಮತ್ತೆ ಬರೀಬೇಕಾಗತ್ತೆ, ನಾನೀಗ ಈ ಕೃತಿಯ ಬಗ್ಗೆ ಕೇಂದ್ರೀಕರಿಸಬೇಕು. ಅದಕ್ಕೆ ಅವರು ಕೇಳಿದ್ರು, ಅಷ್ಟೊಂದು ಅಮೂಲ್ಯನ ಇದು ಅಂತ. ಆದ್ರೆ ಅಷ್ಟೊಂದು ಅಮೂಲ್ಯ ಅಲ್ಲ, ಇದು ನಾರಾಯಣ ಪಂಡಿತಾಚಾರ್ಯರು ತಾರುಣ್ಯಾವಸ್ಥೆಯಲ್ಲಿದ್ದಾಗ ಬರೆದದ್ದು ಇದು, ಆದರೆ ಇದನ್ನು ಕೊಡಬೇಕು ಅಂತ ಅಷ್ಟೇ ನನಗಿರೋದು. ಅಂದರೆ ತೀರ ವಾಸ್ತವದಲ್ಲಿಯೇ ಮಾತನಾಡ್ತಾ ಇದ್ರು, ತೀರ ಭಾವುಕವಾಗೇನಿರಲಿಲ್ಲ. ಹಾಗಂತ ಹೇಳಿ ಭಾವುಕತೆಗೆ ಲೋಪ ತರುವ ಶುಷ್ಕ ವೈಚಾರಿಕರು ಆಗಿರಲಿಲ್ಲ. ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು. ಏಕೆಂದರೆ ಇವತ್ತು ನಾವು ತೀರ ನ್ಯೂಟ್ರಲ್ ಆಗಿರಬೇಕು ಅಂತ ಹೇಳಿ ಸತ್ಯಾಂಶಗಳನ್ನು ದೂರ ಇಡುವಂತಹ ಪುಸ್ತಕಗಳನ್ನು ನಾವು ನೋಡಿದ್ದೇವೆ. ಯಾಕೆ ನಾವು ಸೆಕ್ಯುಲರ್ ಆಗಿರಬೇಕು ಅಥವಾ ವಾಸ್ತವ ಅಂತ ಇರಬೇಕು ಅಂತ. ವಾಸ್ತವ ಇರಬೇಕು ಅನ್ನೋದು ಹೌದು, ಹಾಗಂತ ಭಾವುಕತೆಯನ್ನು ಕಳ್ಕೊಳ್ಳಿ ಅಂತ ಅರ್ಥ ಅಲ್ಲ. ವೈಚಾರಿಕರಾಗಿರ್ಬೇಕು ಅನ್ನೋದು ಹೌದು, ಭಾವುಕರಾಗಿರ್ಬೇಕು ಹೌದು, ಹಾಗಂತ ವೈಚಾರಿಕತೆಯನ್ನು ಕಳ್ಕೊಳ್ಬಾರದು. ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ನೋಡುವ ಒಂದು ಶಕ್ತಿ ಅವರಲ್ಲಿ ಇತ್ತು. ಅದರಿಂದಾಗಿ ಅವರು ಪಂಡಿತಾಚಾರ್ಯರ ಬಗ್ಗೆ ಉತ್ಕಟವಾಗಿ ಮಾತನಾಡಿದರು, ಉತ್ಕಟವಾಗಿ ಅವರ ಆರಾಧನೆ ಮಾಡ್ತಾ ಬದುಕಿದರು. ನಾವು ಇವತ್ತು ಪಂಡಿತಾಚಾರ್ಯರನ್ನು ಒಂದೇ ದೃಷ್ಟಿಯಿಂದ ನೋಡದೆ, ಹೈಲೈಟೆಡ್ ನೋಡದೆ, ಎಲ್ಲ ಆಯಾಮಗಳ ಕುರಿತು ದೃಷ್ಟಿ ಹರಿಸಬೇಕಿದೆ. ಗ್ರಂಥಗಳ ಮೂಲಕವೇ ನಾವು ಒಬ್ಬರನ್ನು ಅರ್ಥ ಮಾಡಿಕೊಳ್ಬೇಕು ಸಮಗ್ರವಾಗಿ. ಯಾಕೆಂದರೆ ಅದು ನಾರಾಯಣ ಪಂಡಿತಾಚಾರ್ಯರು ಮಧ್ವಾಚಾರ್ಯರ ಬಗ್ಗೆ ಹೇಳಿದ್ದೇ ಹಾಗೆ. ಅವ್ರು ಹೇಳ್ತಾರೆ, ರೂಪಮನ್ಯದಿವ ಧನ್ಯಮಾತ್ಮನಃ ಅಂತ. ಮಧ್ವಾಚಾರ್ಯರು ಅವರ ಸಮರ್ಥ ಪ್ರತಿನಿಧಿ, ಅವರ ಗ್ರಂಥ ಅಂತ ಹೇಳಿದ್ರೆ ಮಧ್ವಾಚಾರ್ಯರ ಇನ್ನೊಂದು ಪ್ರತಿಮೆ ಅದು ಅಂತ. ಯಾಕೆಂದ್ರೆ ಅಲ್ಲಿ ಏನು ಹೇಳಿದೆ ಅದನ್ನು ಆಚಾರ್ಯರು ಮಾಡಿ ತೋರಿಸಿದ್ದಾರೆ. ಅವರು ಹೇಳಿದರು, ಗೀತಾತ್ ಪುಷ್ಪ ಫಲಾವಾಪ್ತಿ ಸ್ಪರ್ಶಾತ್ ಕಾರ್ಶ್ಯಂ ರಸಾತ್ ಸ್ಥಿತಿ ಅಪಿವೃಕ್ಷಸ್ಯ ದೃಶ್ಯಂತೆ. ಗಿಡ ಮರಗಳಿಗೆ ಹಾಡಿದಾಗ ಹೂವು ಹಣ್ಣು ಚೆನ್ನಾಗಿ ಬರೋದೆಲ್ಲ ಕಂಡಿದೆ, ಅದರಿಂದಾಗಿ ಗಿಡಗಳಿಗೆ ವೃಕ್ಷ ಜೀವ ಇಲ್ಲ ಅಂತ ಹೇಗೆ ಹೇಳ್ತೀರಾ ಅಂತ ಅವರು ಅದನ್ನು ಗಾನದಿಂದ ಮಾಡಿ ತೋರಿಸಿದರು. ಸೌಂದರ್ಯ ಬೇರೆ, ಲಕ್ಷಣ ಬೇರೆ ಅಂತ ಆಚಾರ್ಯರು ಹೇಳಿದ್ರು, ಅದನ್ನು ಅವರು ಜೀವನದಲ್ಲಿ ಮಾಡಿ ತೋರಿಸಿದರು. ಗಂಗಾದೇವಿ ಬಂದಾಗ ತನ್ನ ಸನ್ಯಾಸಿ ಶಿಷ್ಯರಿಗೆ ದೇವತಾ ಸ್ತ್ರೀಯರ ಲಕ್ಷಣ ಇದು ಅಂತ ಹೇಳಿದರು. ಅದು ನೋಡಿ ಆಶ್ಚರ್ಯ ಆಯ್ತಂತೆ. ಲಕ್ಷಣ ಬೇರೆ, ಹೊರಗಡೆಯ ಸೌಂದರ್ಯ ಬೇರೆ ಅಂತ. ಅಂದರೆ ಸಮಗ್ರ ತತ್ವಶಾಸ್ತ್ರಕ್ಕೆ ಅನುಕೂಲ ಆಗುವ ಹಾಗೆ ಅದನ್ನು ಸೌಂದರ್ಯ ಮೀಮಾಂಸೆಯನ್ನು ಆಚಾರ್ಯರು ಹೇಗೆ ಕೊಟ್ಟರು ಅನ್ನೋದನ್ನು ನಾವು ನೋಡಿದೆವು ತಾತ್ಪರ್ಯ ನಿರ್ಣಯದಲ್ಲಿ. ಅದನ್ನು ಅವರು ಮಾಡಿ ತೋರಿಸಿದರು. ಅದರಿಂದಾಗಿ ರೂಪಮನ್ಯದಿವ ಧನ್ಯಮಾತ್ಮನಃ, my life is my message ಅಂತ ಯಾರು ಬೇಕಾದ್ರೆ ಹೇಳಬಹುದು. ಯಾಕೆಂದರೆ ಪ್ರತಿಯೊಬ್ಬನ ಲೈಫು ಅವನದೊಂದು ಮೆಸೇಜೇ. ಆದರೆ ಹಾಗಲ್ಲ, ನನ್ನ ಜೀವನದಲ್ಲಿ ಏನಿದೆ ಅದನ್ನು ನಾನು ಪೂರ್ತಿ ಅನುಭವಿಸಿದ್ದು ಅದೇ ನನ್ನ ಗ್ರಂಥ ಅಂತ ಹೇಳೋದು ವೈಶಿಷ್ಟ್ಯ ಅಲ್ವಾ. ಹಾಗೆ ಗೋವಿಂದ ಪಂಡಿತರನ್ನು, ಅವರಿಂದ ಆರಾಧ್ಯರಾದ ಲಿಕುಚ ವಂಶದ ಪಂಡಿತರನ್ನು ನಾವು ಚಿಂತನೆ ಮಾಡಬೇಕಿದೆ ಅಂತನ್ನೋದನ್ನು ನಾವು ಗಮನಿಸಬೇಕು. ಹಾಗೆ ಗೋವಿಂದ ಪಂಡಿತಾಚಾರ್ಯರ ಮತ್ತು ಲಿಕುಚ ಪಂಡಿತರ ಗ್ರಂಥವನ್ನು ನಾವು ಆಳವಾಗಿ ನೋಡಬೇಕು. ತತ್ವಪ್ರದೀಪ ಅಂತ ನಾನು ಹೇಳ್ತಾ ಇದ್ದೆ. ಆ ತತ್ವಪ್ರದೀಪದ ಎರಡನೆಯ ಒಂದು ಅಧ್ಯಾಯದ ನಾಲ್ಕನೆಯ ಪಾದದಲ್ಲಿ ಒಂದು ಮತದ ಮತೀಯರ ದೋಷವನ್ನು ಹೇಗೆ ಗ್ರಹಿಸಬೇಕು, ಮತದ ದೋಷವನ್ನು ಹೇಗೆ ಗ್ರಹಿಸಬೇಕು, ಎರಡನ್ನೂ ಹೇಗೆ ಡಿಕೋಡ್ ಮಾಡಬೇಕು ಅಂತನ್ನುವ ವಿಚಾರಗಳನ್ನೆಲ್ಲ ಹೇಳ್ತಾರೆ. ಹಾಗೆ ಬಹಳಷ್ಟು ಸಂಗತಿಗಳನ್ನು ಆಚಾರ್ಯರು ಹೇಳಿದ್ದಾರೆ. ತ್ರಿವಿಕ್ರಮ ಪಂಡಿತಾಚಾರ್ಯರು ಮತ್ತು ನಾರಾಯಣ ಪಂಡಿತಾಚಾರ್ಯರು ಅನುವ್ಯಾಖ್ಯಾನಕ್ಕೆ ಟೀಕೆಯಲ್ಲಿ ಬಹಳ ಅಲ್ಪವಾದ ಪದ, ಆದರೆ ಬಹಳ ಸು ಸಂಗತಿಗಳನ್ನು ಹೇಳಿದ್ದಾರೆ. ಅವರ ಗ್ರಂಥಗಳನ್ನು ಚಿಂತನೆ ಮಾಡ್ತಾ ಇರೋಣ. ತನ್ಮೂಲಕ ಗೋವಿಂದ ಪಂಡಿತಾಚಾರ್ಯರ ಆರಾಧನೆ ಆಗತ್ತೆ, ಅವರು ಆರಾಧಿಸಿದವರ ಆರಾಧನೆಯೂ ಆಗತ್ತೆ, ಎಲ್ಲ ಜ್ಞಾನಿಗಳ ಆರಾಧನೆ. ಆನಂದವರ್ಧನ ಹೇಳುವ ಹಾಗೆ ನಾವು ಪ್ರಾಚೀನರ ಮತವನ್ನು ವಿಮರ್ಶೆ ಮಾಡ್ತಾ ಇಲ್ಲ, ದೋಷಗಳನ್ನು ಹುಡುಕ್ತಾ ಇಲ್ಲ, ಮತ್ತೆ ತಾಮೇವ ಸರಣಿಂ ಶೋಧಯಾಮ ಪುನಃ ಪುನಃ ಅಂತ ಪ್ರಾಚೀನರ ಸರಣಿಯನ್ನ, ಪ್ರಾಚೀನರು ತುಳಿದ ದಾರಿಯಲ್ಲಿ ಈಗ ಬಿದ್ದಿರುವ ಕಸವನ್ನ ಸರಿಸಿ ಮುಂದೆ ಹೋಗ್ತಾ ಇದ್ದೇವಷ್ಟೇ ಅಂತ. ಊರ್ಧ್ವೋರ್ಧ್ವ ಮಾರುಷ್ಯ ಯದರ್ಥ ತತ್ವಂ ಅಂತ ನಾವು ಪ್ರಾಚೀನರ ಕೃತಜ್ಞತಾಪೂರ್ವಕವಾಗಿಯೇ ಅವರನ್ನ ಮೇಲೆ ಹೋಗ್ತಾ ಇರೋದು. ಅಜ್ಜನ ಹೆಗಲ ಮೇಲೆ ಕುಳಿತು ಜಾತ್ರೆಯನ್ನು ನೋಡುವ ಮಗು ಅಜ್ಜನಿಗಿಂತ ಗ್ರೇಟು ಅಂತಲ್ಲ, ಆದರೆ ಅಜ್ಜನಿಗೆ ಕಾಣದೇ ಇರೋದು ಕಾಣುತ್ತೆ, ಯಾಕೆಂದ್ರೆ ಅವರೇ ಹೆಗಲ ಮೇಲೆ ಹೊತ್ತಿರೋದ್ರಿಂದ. ಆ ರೀತಿಯಾದ ತಟಸ್ಥ ಭಾವನೆಯಿಂದ ಚಿಂತನೆ ಮಾಡ್ತಾ ಸಾಗಬೇಕು ಅಂತ ಹೇಳ್ತಾ ನನ್ನ ಈ ಚಿಂತನೆಯನ್ನ ನಮ್ಮ ಗುರುಗಳ ಅಂತರ್ಯಾಮಿಯಾದ ನಾರಾಯಣನಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಹಾಗೆ ಮಾತನಾಡಬಲ್ಲ ಅಂತ ಭರವಸೆ ಇಟ್ಟು ವೀಣಕ್ಕ ಕರೆಸಿದ್ದಾರೆ, ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಒಪ್ಪಿಸುತ್ತಾ ಮತ್ತೆ ವೇದಿಕೆಯ ಮೇಲೆ ಇರುವ ಮುಂದೆ ಇರುವ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಈ ಚಿಂತನೆಯನ್ನು ಉಪಸಂಹಾರ ಮಾಡ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.